ಪೂರ್ತಿಯಾಗಿ ಈ ರೀತಿಯಾಗಿ ಮಡ್ಚ್ಕೊಳ್ತಾ ಬನ್ನಿ. ಮಡ್ಚ್ಕೊಂಡು ಇದನ್ನು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಸಮಸ್ತ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ವೀಕ್ಷಕರ, ಇಂದಿನ ಒಂದು ಸಂಚಿಕೆಯಲ್ಲಿ ಕೇವಲ ಒಂದು ಹಾಳೆಯ ಮೇಲೆ ಇಷ್ಟಪಟ್ಟ ಹುಡುಗಿಯ ಹೆಸರನ್ನು ಬರೆದು ಬಿಟ್ಟು ಯಾವ ರೀತಿ ವಶೀಕರಣವನ್ನು ಮಾಡ್ಕೋಬೇಕು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಹಾಳೆಯ ಮೇಲೆ ಈ ರೀತಿಯಾಗಿ ಒಂದು ಚೌಕ ಆಕಾರವನ್ನು ನೀವು ಬರ್ಕೊಳ್ಬೇಕಾಗುತ್ತೆ. ಅದರ ಒಳಗಡೆ ಇನ್ನೊಂದು ಚೌಕವನ್ನು ಬರ್ಕೊಳ್ಬೇಕು. ಎಲ್ಲೂ ಕೂಡ ನೋಡಿ, ಈ ರೀತಿಯಾಗಿ ಸುಲಭವಾದ ರೀತಿಯಲ್ಲಿ ಒಂದು ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಪಾಯಿಂಟ್ಗಳು ಕೂಡ ಎಲ್ಲ ಕಡೆನೂ ಕೂಡ ಟಚ್ ಆಗಬೇಕು ವೀಕ್ಷಕರೇ, ಆಯ್ತಲ್ಲ? ಟಚ್ ಆದದನ್ನು ಈ ರೀತಿಯಾಗಿ ಜೋಡಿಸ್ಕೊಳ್ಳಿ, ಆಯ್ತಾ? ಇದು ವಿಶೇಷವಾಗಿರ್ತಕ್ಕಂತಹ ತಂತ್ರ, ಆಯ್ತಲ್ಲ? ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸಬಾರ್ದು, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಅದನ್ನು ಉಪಯೋಗಿಸ್ಕೋಬೇಕು. ನೋಡಿ, ಇಲ್ಲಿ ಸಿ ಆಕಾರವನ್ನು ಬರಿಬೇಕು. ಇಲ್ಲಿ ಈ ಕಡೆ ಉಲ್ಟ ಸಿ ಆಕಾರವನ್ನು ನೀವು ಬರ್ಕೊಳ್ಬೇಕಾಗತ್ತೆ, ಆಯ್ತಲ್ಲ? ಇಲ್ಲಿ ನೋಡಿ, ಇನ್ನೊಂದ್ಸತಿ ತೋರಿಸ್ಕೊಳ್ತೀನಿ. ಇಲ್ಲಿ ಸಿ ಆಕಾರ, ಇಲ್ಲಿ ಉಲ್ಟ ಸಿ ಆಕಾರ. ಈ ಸಿ ಆಕಾರವನ್ನ ಇಲ್ಲಿಗೆ ತಾಗಿಸ್ಕೋಬೇಕು. ಇದರಲ್ಲಿ ನೋಡಿ, ಕೆಳಗಡೆದು ಮೇಲೆ, ಮೇಲ್ಗಡೆದು ಕೆಳಗೆ, ಆಯ್ತಾ? ಎಕ್ಸ್ ಚಿಹ್ನೆ ಬರುತ್ತೆ. ಆಮೇಲೆ ಇದನ್ನ ನೇರವಾಗಿ ತಾಗಿಸ್ಕೋಬೇಕು, ಆಯ್ತಾ? ಗೊತ್ತಾಯ್ತಲ್ಲ? ಮೇಲ್ಗಡೆದು ಕೆಳಗೆ, ಕೆಳಗಡೆದು ಮೇಲೆ. ಇದನ್ನ ನೇರವಾಗಿ ತಾಗಿಸ್ಕೊಳ್ಳಿ. ಈ ರೀತಿ ತಾಗಿಸ್ಕೊಂಡ ನಂತರದಲ್ಲಿ ನೀವು ಇಷ್ಟಪಟ್ಟ ಸ್ತ್ರೀಯ ಹೆಸರನ್ನ ಇದರ ಮೇಲೆ ಬರೀರಿ, ಆಯ್ತಾ? ಸ್ತ್ರೀಯ ಹೆಸರನ್ನ ಇಲ್ಲಿ ಬರ್ಕೊಳ್ಳಿ. ಪುರುಷ ಆಗಿದ್ರೆ ಪುರುಷನ ಹೆಸರನ್ನ ಕೆಳಗಡೆ ಬರ್ಕೊಳ್ಳಿ, ಆಯ್ತಾ? ಇಲ್ಲಿ ನೀವು ಪುರುಷ ವಶೀಕರಣ ಮಾಡ್ತಾ ಇದ್ರೆ ಪುರುಷನ ಹೆಸರನ್ನ ಕೆಳಗಡೆ ಬರೆದು ಮೇಲೆ ಸ್ತ್ರೀ ಹೆಸರನ್ನು ಬರೀರಿ. ಸ್ತ್ರೀ ವಶೀಕರಣ ಮಾಡ್ತಿದ್ರು ಕೂಡ ಸ್ತ್ರೀ ವಶೀಕರಣ ಮೇಲೆ ಬರೆದು ಪುರುಷನ ಹೆಸರನ್ನ ಕೆಳಗಡೆ ಬರ್ಕೊಳ್ಳಿ. ಆಮೇಲೆ ಈ ಒಂದು ಮಂತ್ರವನ್ನ ಬರೀಬೇಕು ಇದರ ಮೇಲೆ. ಏನಪ್ಪ? ಓಂ ಅರ್ಹಂ ನಮಃ ಅಂತ. ನಾ ಇಲ್ಲಿ ಇನ್ನೊಂದು ಕಡೆ ಬರೆದು ತೋರಿಸ್ತೇನೆ. ಓಂ ಅರ್ಹಂ ನಮಃ ಅಂತ ಹೇಳಿ ಬರ್ಕೊಳ್ಬೇಕಾಗುತ್ತೆ, ಆಯ್ತಾ? ಆಮೇಲೆ ಈ ಕಡೆಗೆ ಮನೋವಾಂಛಿಕ ಕುರು ಕುರು ಸ್ವಾಹ ಅಂತ ಹೇಳಿ ಬರ್ಕೊಳ್ಬೇಕು. ಈ ಕಡೆ ಹೇಳುತ್ತೀನಿ, ಅದನ್ನ ಸರಿಯಾಗಿ ಕೇಳ್ಕೊಳ್ಳಿ. ಮನೋವಾಂಛಿಕ ಕುರು ಕುರು ಸ್ವಾಹ ಅಂತ ಹೇಳಿ ಬರ್ಕೊಳ್ಬೇಕು. ಈ ಕಡೆಗೆ ನೀವು ಇಷ್ಟಪಟ್ಟ ಸ್ತ್ರೀಯನ್ನು ನೆನೆಸ್ಕೊಂಡು ಓಂ ನಮೋ ಕಾಳಿ ಅಂತ ಹೇಳಿ ಬರ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಈ ರೀತಿ ಬರೆದಾದ ನಂತರದಲ್ಲಿ ಇದನ್ನ ಈ ಹಾಳೆಯನ್ನು ಮಡಚುವಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಇದನ್ನ 4 ಮಡಿಕೆ ಮಾಡಿಕೊಳ್ಬೇಕು. ಈ ರೀತಿಯಾಗಿ ಮೇಲಿಂದ ಮೇಲೆ ಮಡಚ್ತಾ ಹೋಗಿ 3 4 ಮಡಿಕೆ ಆಯ್ತಾ. ಈ ರೀತಿಯಾಗಿ 4 ಮಡಿಕೆಯನ್ನು ಮಾಡ್ಕೊಳ್ಳಿ. ಯಾವುದನ್ನ ಯಾವ ರೀತಿ ಬರೆಯೋದು ಅಂತ ಗೊತ್ತಾಗ್ಲಿಲ್ಲ ಅಂದರೆ ನೀವು ಅದನ್ನು ತಿಳ್ಕೊಳ್ಬೋದು, ಏನು ತೊಂದರೆ ಇಲ್ಲ ಆಯಿತಾ. ಆಮೇಲೆ ಇದನ್ನು ಈ ರೀತಿಯಾಗಿ ಮಡಚ್ಕೊಳ್ಳಿ, ಪೂರ್ತಿಯಾಗಿ ಈ ರೀತಿಯಾಗಿ ಮಡಚ್ಕೊಳ್ತಾ ಬನ್ನಿ. ಮಡಚ್ಕೊಂಡು ಇದನ್ನು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಪರ್ಸ್ನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಎಷ್ಟು ದಿನ ಇಟ್ಕೋಬೇಕು? 3 ದಿನ ಇಟ್ಕೋಬೇಕು ಆಯ್ತಲ್ಲ. ಇದನ್ನು ನೀವು ಇಟ್ಕೊಂಡಿದ್ದೆ ಆಯಿತು ಅಂದರೆ ನೀವು ಪ್ರತಿದಿನ ಇದನ್ನು ತೆಗೆದು ಅದರಲ್ಲಿ ಏನೇನಿದೆ ಅದನ್ನು ನೋಡಿ ವಾಪಸ್ ಮಡಚಿ ಹಾಗೆ ಪರ್ಸ್ನಲ್ಲಿ ಇಟ್ಕೊಳ್ಬೇಕು. ಇದನ್ನು ಒಂದು ಹುಣ್ಣಿಮೆ ದಿನ ಪ್ರಾರಂಭ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಮುಂದಿನ ಹುಣ್ಣಿಮೆ ಬರುವಷ್ಟೊತ್ತಿಗೆ ಆ ಸ್ತ್ರೀ ನಿಮಗೆ ವಶೀಕರಣ ಆಗಿರ್ತಾರೆ, ಆ ಪುರುಷ ನಿಮಗೆ ವಶೀಕರಣ ಆಗಿರ್ತಾರೆ. ಸುಲಭವಾದ ತಂತ್ರ ಮನೆಯಲ್ಲೇ ಯಾವ ರೀತಿ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.